ಮಂಡ್ಯ ಜಿಲ್ಲಾ ಭಾರತೀಯ ಜನತಾ ಪಕ್ಷಕ್ಕೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಇಂದ್ರೇಶ್ ಪದಗ್ರಹಣ ಸಮಾರಂಭ ಮಂಡ್ಯ ಜಿಲ್ಲಾ ಬಿಜೆಪಿ ಕಚೇರಿ ವಿಕಾಸ ಭವನದಲ್ಲಿ ನಡೆಯಿತು. ಬಿಜೆಪಿ ಮಂಡ್ಯ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಇಂದ್ರೇಶ್ ರವರಿಗೆ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂತಹ ಸಿಪಿ ಉಮೇಶ್ ರವರು ಬಿಜೆಪಿ ಪಕ್ಷದ ಬಾವುಟವನ್ನು ನೀಡಿ ಅಧಿಕಾರ ಹಸ್ತಾಂತರ ಮಾಡಿದರು. ನಂತರ ನೂತನ ಅಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್ ಅಧಿಕಾರ ಸ್ವೀಕರಿಸಿ ಮಾತನಾಡಿ, ದೇಶ ಮೊದಲು, ವ್ಯಕ್ತಿ ನಂತರ ಎಂಬುದು ಪಕ್ಷದ ಸಿದ್ಧಾಂತವಾಗಿದೆ. ಈ ಸಿದ್ಧಾಂತಕ್ಕೆ ಬದ್ಧವಾಗಿ ಪಕ್ಷವನ್ನ ಜಿಲ್ಲೆಯಲ್ಲಿ ಬಲಪಡಿಸಿ ಪಕ್ಷದ ಗೌರವವನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು.
ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಮಂಡ್ಯ ಜಿಲ್ಲೆಯ ಸಾರಥ್ಯವನ್ನು ವಹಿಸಿದ್ದಾರೆ. ಜಿಲ್ಲೆಯ ಕಾರ್ಯಕರ್ತರನ್ನ, ಮುಖಂಡರನ್ನ ಜೊತೆ ತಗೊಂಡು ಹೋಗ್ಲಿ ಅಂತ ಹೇಳಿ ಹಾರೈಸ್ತಾ, ಅವ್ರು ಒಳ್ಳೇದಾಗ್ಲಿ ಅಂತ ಬಯಸ್ತಾ ಅವರಿಗೆ ಶುಭ ಕೊಡ್ತಾ ಇದ್ದೀನಿ. ಹಾಗೇನೆ ನಾನು ಮಂಡ್ಯ ಜಿಲ್ಲೆಯ ರಾಜಕಾರಣಕ್ಕೆ ಬರೋಕ್ಕೆ ಕಾರಣಭೂತರಾದಂಥ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ನೇಮಕ ಮಾಡಿದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಯಡಿಯೂರಪ್ಪಾಜಿ ಅವರಿಗೆ ಅವ್ರಿಗೆ ಸಹಕಾರ ಕೊಟ್ಟಂತ, ಅವತ್ತು ನಮ್ದು ಕೋಲೇಷನ್ ಆಗಿತ್ತು, ಇವತ್ತಿನ ತರನೇ ಡಿ ಸಿ ಸಿ ಬ್ಯಾಂಕ್ಗೆ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರವರು ನನ್ನ ಹೆಸರನ್ನ ಸೂಚಿಸಿದರು. ಹಾಗೇನೆ ನನಗೆ ಆಶೀರ್ವಾದ ಮಾಡಿದಂಥ ನೆಚ್ಚಿನ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಶ್ರೀಯುತ ಎಸ್ ಎಂ ಕೃಷ್ಣ ಅವರು, ಅವ್ರನ್ನು ನಮಸ್ಕರ್ತ.
ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಸಿಪಿ ಉಮೇಶ್ ರವರು ಅಧಿಕಾರ ಹಸ್ತಾಂತರ ಮಾಡಿ ಮಾತನಾಡಿ, ಪಕ್ಷ ಕಟ್ಟುವ ಕಾಯಕದಲ್ಲಿ ತೊಡಗಿದ್ದೇನೆ. ದೇಶದಲ್ಲಿ ಬಿಜೆಪಿ ಪಕ್ಷ ಒಂದೇ ಉಳಿದು ಮಂಡ್ಯ ಜಿಲ್ಲೆಯಲ್ಲೂ ಸಹ ಉತ್ತುಂಗಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ಸ್ಥಾನ ನನ್ಗೇನಾರು ಸಿಕ್ಕಿದೆ, ನನ್ನನ್ನು ಗುರುತಿಸಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಿಕಟಪೂರ್ವ ಅಧ್ಯಕ್ಷರಾದ ಸಿ ಪಿ ಉಮೇಶ್ವರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಕೆಲಸ ಯಾವ್ದಾದ್ರು ಒಂದು ಕೆಲಸ ಕೊಟ್ಟಾಗ ಹೇಗೆ ಕಂಪ್ನಿಗಳಲ್ಲಿ ಪ್ರಮೋಷನ್ ಕೊಡ್ತಾ ಕೊಡ್ತಾ ಹೋಗ್ತಾರೋ ಅದೇ ರೀತಿ ಉಮೇಶ್ ಅಣ್ಣವ್ರಿಗೆ ಬಂದ ತಕ್ಷಣ ರಾಜ್ಯ ನಾಯಕರು ಗುರುತಿಸ್ಬಿಟ್ಟು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ರು. ಅದಾದ ತಕ್ಷಣ ಸ್ವಲ್ಪ ದಿವಸದಲ್ಲಿ ಇಡೀ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಆ ಕಾರನ್ನು ಉಪಯೋಗಿಸ್ಕೊಳ್ದಂತೆ ಭ್ರಷ್ಟಾಚಾರಕ್ಕೆ ಒಂದು ಇತಿಶ್ರೀ ಆಡಿ ಒಂದು ಮಾದರಿ ಆಡಳಿತ ಮಾಡಿದ ರೀತಿಯನ್ನು ನೋಡಿ ನಮ್ಮ ನಾಯಕರು ಸಹಕಾರ ಭಾರತಿ ಅಧ್ಯಕ್ಷರು ಮಾಡಿದ್ರು. ಸಹಕಾರ ಭಾರತಿಯಲ್ಲಿ ಇಡೀ ಸ್ವಾತಂತ್ರ್ಯ ಬಂದಾಗಿಂದ ಪಕ್ಷದ ಇತಿಹಾಸದಲ್ಲಿ ಅತಿ ಹೆಚ್ಚು ಒಂದು ಸದಸ್ಯತ್ವವನ್ನ ಮಾಡಿಸಿದ ಹೆಗ್ಗಳಿಕೆ ಯಾರಿಗಾರು ಇದ್ರೆ ಸಿ ಪಿ ಉಮೇಶ್ ಅಣ್ಣವ್ರಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಅದಾದ ತಕ್ಷಣ ಪುನಃ ಅವರ ಗುರುತಿಸಿ ನಮ್ಮ ಮಂಡ್ಯ ಜಿಲ್ಲಾ ಬಿಜೆಪಿಯ ಜವಾಬ್ದಾರಿ ಕೊಟ್ಟಿದ್ದಾರೆ. ಮಂಡ್ಯ ಜಿಲ್ಲೆ ಜವಾಬ್ದಾರಿ ಕೊಟ್ಟ ತಕ್ಷಣ ಅಣ್ಣ ಹೇಳ್ತಾ ಇದ್ರು ಹಳೆ ಮೈಸೂರು ಭಾಗ ಅಂತ. ಇಡೀ ರಾಜ್ಯದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಜಿಲ್ಲೆಗೆ ಹೋಲ್ಸಿದ್ರೆ ಮಂಡ್ಯದಲ್ಲಿ ಓಟು ಶೇರಿಂಗ್ ಜಾಸ್ತಿ ಆಗಿರೋದು ಯಾವ್ದಾದ್ರು ಜಿಲ್ಲೆ ಇದ್ರೆ ಅದು ನಮ್ಮ ಮಂಡ್ಯ ಜಿಲ್ಲೆ. ಆ ಹೆಗ್ಗಳಿಕೆ ಸಿ ಪಿ ಉಮೇಶ್ ಅಣ್ಣ ಸಲ್ಲುತ್ತೆ. ಇದೇ ರೀತಿ ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ ಸಭೆಗಳಲ್ಲಿ, ಹ್ಯಾಟ್ರಿಕ್ ಅಧ್ಯಕ್ಷರು, ಹ್ಯಾಟ್ರಿಕ್ ಅಧ್ಯಕ್ಷರು ಅಂತ ಹೇಳಿ. ಅವ್ರನ್ನ ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದದಿಂದ ನನಗಂತೂ ಒಂದು ವಿಶ್ವಾಸ ಇದೆ, ಅವ್ರಿಗೆ ಈ ಸ್ಥಾನವನ್ನ ಮಾಡಿರೋಂಥದ್ದು ನೆಕ್ಸ್ಟ್ ಪ್ರಮೋಷನ್ ಕೊಡೋದಿಕ್ಕೆ ರಾಜ್ಯದ ಮಟ್ಟಿಗೆ ಹೋಗ್ತಾರೆ ಅನ್ನೋ ಹಂಡ್ರೆಡ್ ಪರ್ಸೆಂಟ್ ಭರವಸೆ ನನಗಿದೆ. ಅತಿ ಶೀಘ್ರದಲ್ಲಿ ತಾವೆಲ್ಲರೂ ಆ ಸಿಹಿ ಸುದ್ದಿಯನ್ನ ಕೇಳೇ ಕೇಳ್ತೀವಿ ಅನ್ನೋ ವಿಶ್ವಾಸನೂ ನನಗಿದೆ ಬಂಧುಗಳೇ.
ಈ ಸಂದರ್ಭದಲ್ಲಿ ಅಶ್ವಿನ್ ಗೌಡ, ಸಿದ್ದರಾಮಯ್ಯ, ಅಶೋಕ್ ಜೈರಾಮ್, ಇಸಿ ಲಿಂಗರಾಜೇಗೌಡ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.